ನಮಸ್ತೆ ವೀಕ್ಷಕರೇ, ಇವತ್ತು ಸುಬ್ರಹ್ಮಣ್ಯದ ಉರಗ ಪ್ರೇಮಿ ಮಾಧವಣ್ಣವರು ಒಂದು ಕಾಳಿಂಗ ಸರ್ಪದ ರಕ್ಷಣೆ ಮಾಡಿದ್ದಾರೆ. ಮಾಧವಣ್ಣವರು ಉರಗ ಪ್ರೇಮಿಗಳು, ಅದೆಷ್ಟೋ ಸರ್ಪಗಳ ರಕ್ಷಣೆಯನ್ನು ಮಾಡಿದ್ದಾರೆ. ಆದರೆ ನಮಗೆ ಇದರಲ್ಲಿ ವಿಶೇಷ ಕಂಡದ್ದೇನಂತ ಹೇಳಿದರೆ, ಈ ಕಾಳಿಂಗ ಸರ್ಪ ಜೀವನ್ಮರಣ ಹೋರಾಟ ಮಾಡ್ತಾ ಇತ್ತು. ಅದರ ಹೊಟ್ಟೆ ಭಾಗಕ್ಕೆ ಒಂದು ಪ್ಲಾಸ್ಟಿಕ್ ಹಗ್ಗ ಸುತ್ತಿಕೊಂಡಿತ್ತು. ಗಮನಿಸ್ಬೋದು, ಹೊಟ್ಟೆ ಭಾಗಕ್ಕೆ ಪ್ಲಾಸ್ಟಿಕ್ ಹಗ್ಗ ಸುತ್ತಿಕೊಂಡಿರುವಂಥದ್ದು. ಈ ಮಾರ್ಚ್ ತಿಂಗಳ ಕಾಲದಲ್ಲಿ ಹೆಚ್ಚಾಗಿ ಕಾಳಿಂಗ ಸರ್ಪಗಳು ಕಂಡುಬರುತ್ತದೆ. ಯಾಕೆ ಹೇಳಿದರೆ, ಈಗ ಕಾಳಿಂಗ ಸರ್ಪದ ವಂಶಾಭಿವೃದ್ಧಿಯ ಸಮಯ ಆದ್ದರಿಂದ ಹೆಚ್ಚಾಗಿ ಎಲ್ಲರಿಗೂ ಕಾಳಿಂಗ ಸರ್ಪಗಳು ಅಲ್ಲಲ್ಲಿ ಕಂಡುಬರುತ್ತದೆ. ಈ ಕಾಳಿಂಗ ಸರ್ಪಗಳು ಸಂಚರಿಸುವಾಗ ಈ ಪ್ಲಾಸ್ಟಿಕ್ ಹಗ್ಗಗಳು, ಪ್ಲಾಸ್ಟಿಕ್ ಬಾಟಲ್ಗಳು ಈ ರೀತಿ ಇದರಲ್ಲೆಲ್ಲ ಅದು ಆಹಾರವನ್ನು ಹುಡುಕಿ ಹೋಗುವಾಗ ಸಿಕ್ಕಾಕೊಳ್ತದೆ, ಸತ್ತು ಹೋಗ್ತದೆ. ಇವತ್ತಿನ ದಿನ ಸ್ಥಳೀಯರು ಈ ಕಾಳಿಂಗ ಸರ್ಪ ಸಿಕ್ಕಾಕೊಂಡಿದ್ದನ್ನು ಗಮನಿಸಿದ್ದಾರೆ. ಗಮನಿಸಿ ಮಾಧವಣ್ಣವರಿಗೆ ಹೇಳಿದ್ದಾರೆ. ಅವರು ಉರಗ ಪ್ರೇಮಿಗಳು. ತಕ್ಷಣ ಸ್ಥಳಕ್ಕೆ ಬಂದು ಆ ಕಾಳಿಂಗ ಸರ್ಪದ ರಕ್ಷಣೆ ಮಾಡಿದ್ದಾರೆ. ಅದರ ಹೊಟ್ಟೆ ಭಾಗಕ್ಕೆ ಸುತ್ತಿಕೊಂಡಿರುವಂಥ ಆ ಹಗ್ಗವನ್ನು ಬಿಡಿಸಿ ಒಂದು ಜೀವ ಉಳಿಸಿದ್ದಾರೆ. ಆ ಕಾಳಿಂಗ ಸರ್ಪದ ಹೊಟ್ಟೆ ಭಾಗದಲ್ಲಿ ಸುತ್ತಿಕೊಂಡಿರುವಂಥ ಹಗ್ಗವನ್ನು ಬಿಡಿಸಿ ಅದಕ್ಕೇನಾದರೂ ಏಟಾಗಿದ, ಏನು ತೊಂದರೆ ಆಗಿದೆ ಅಂತ ಅದನ್ನು ಗಮನಿಸಿ ಅದನ್ನು ಕಾಡಿಗೆ, ಅಲ್ಲೇ ಕಾಡಿಗೆ ಬಿಡುವಂಥ, ಅದರ ಜಾಗದಲ್ಲೇ ಬಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಹಳ್ಳಕ್ಕೆ ನಿಧಾನವಾಗಿ ಬಿಡ್ತಾ ಇದ್ದಾರೆ. ನಂತರ ಆ ಕಾಳಿಂಗ ಸರ್ಪ ತಲೆ ಎತ್ತಿ ಮಾಧವಣ್ಣನ ಕಡೆಗೆ ದೃಷ್ಟಿಸಿ ನೋಡುತ್ತದೆ. ನನ್ನ ಜೀವ ಉಳಿಸಿದವನಿಗೆ ಧನ್ಯವಾದ ಹೇಳಿ ಅದು ಕಾಡಿನತ್ತ ಪ್ರಯಾಣ ಬೆಳೆಸ್ತದೆ. ಬದುಕಿದೆ ಬಡ ಜೀವವೇ ಅಂತ ಹೇಳಿ ತನ್ನ ಪಾಡಿಗೆ ಅದು ಕಾಡಿನತ್ತ ನಿಧಾನವಾಗಿ ಪ್ರಯಾಣವನ್ನು ಬೆಳೆಸಿತು.
ಇಲ್ಲಿ ಅವರು ಬಲೆ ಬಿಟ್ಟಿದ್ರು, ಕಡವೆ ಎಲ್ಲ ಬರ್ತದೆ ಅಂತೇಳಿ ತೋಟಕ್ಕೆ, ಕಾಡಿನಲ್ಲಿ ತೋಟಕ್ಕೆ ಬರ್ತದೆ ಅಂತೇಳಿ ಇದಕ್ಕೆ ಬಲೆ ಬಿಟ್ಟಿದ್ರು, ಬೇಲಿ. ಆ ಬೇಲಿ ಬಲೆಗೆ ಹಾವು ಸಿಕ್ಕಾಕೊಂಡಿದೆ ಅಂತೇಳಿ ಓಡಾಡ್ತಾ ಇತ್ತು ಇಲ್ಲಿ ಆದಿ ಸುಬ್ರಹ್ಮಣ್ಯದ ಬಳಿ ಪಕ್ಕದಲ್ಲಿ. ಜಾನಪ್ಪ ಅಂತೇಳಿ ಅವರ ಮನೆ ತೋಟದಲ್ಲಿ. ಹಾಗೆ ಅದು ಈಗ ಕ್ರಾಸಿಂಗ್ ಟೈಮ್, ಎಲ್ಲ ಕಡೆ ಓಡಾಡುವ ಜಾಗ. ಈಗ ಒಂದೊಂದು ಡಬಲ್ ಡಬಲ್ ಇರ್ತದೆ. ಈಗ ಕ್ರಾಸಿಂಗ್ ಟೈಮ್ ಕಾಳಿಂಗ ಸರ್ಪ. ಮತ್ತು ನಾಗರಹಾವುದು ಕ್ರಾಸಿಂಗ್ ಆಗಿ ಈಗ ಮೊಟ್ಟೆ ಇಡಲಿಕ್ಕೆ ಟೈಮ್ ಆಗ್ತಾ ಬಂತು. ಈಗ ಕ್ರಾಸಿಂಗು ಕಾಳಿಂಗ ಸರ್ಪ.
ಹಾಗೆ ಅದು ಬಲೆಯಲ್ಲಿ ಬಿದ್ದು.
ನಮಗೆ ಈಗ ಈ ಉರಗ ಪ್ರೇಮಿ ಮಾಧವಣ್ಣ ಅಂತ ಹೇಳ್ತಾರೆ. ನಮಗೆ ಮಾಧವಣ್ಣ ಇಷ್ಟರವರೆಗೆ ಒಂದು ಎಷ್ಟು ಹಾವು ಹಿಡಿದಿರ್ಬೋದು ಅಂತ?
ನಾನು 1 ಲಕ್ಷದ ಮೇಲೆ ಆಯಿತು ಈಗ ಇದು.
ಅದು ನಿಮಗೆ ಅದು ಯಾಕೆ ಅಂತ ಆ ಒಂದು ಇದು ಯಾಕೆ ಹಾವನ್ನು ಹಿಡಿಯುವಂಥದ್ದು?
ಎಂತ ಹೇಳಿದರೆ ಇಲ್ಲಿ ಈ ಸುಬ್ರಹ್ಮಣ್ಯ ವಠಾರದಲ್ಲಿ ಹಾವುಗಳ ಜಾಗ, ಹಾವುಗಳದ್ದೇ ಜಾಗ. ಹಾಗೆ ಇಲ್ಲಿ ಒಂದು ಯಾರೂ ಇಲ್ಲ. ಅದಕ್ಕೆ ಒಂದು ಕಡೆಯಲ್ಲಿ ಇದೆ, ಒಂದು 2000 ಇಸ್ವಿಯಲ್ಲಿ ಒಂದು ಒಬ್ಬರ ಮನೆಯಲ್ಲಿ ಒಂದು ಬಲೆಯಲ್ಲಿ ಹಾವು ಬಿದ್ದಿತ್ತು ಇದೇ ರೀತಿ. ಆವಾಗ ಅವರು ತುಂಬ ಇದು ಮಾಡ್ತಾಯಿದ್ರು, ಹಾವು ಸಾಯ್ತದೆ ಅಂತ. ಆಗ ನನಗೆ ಒಂದು ದೇವರು ಕೊಟ್ಟ ಗಿಫ್ಟು ಆಗಿ ಆಯಿತು. ಹಾಗೆ ನಾನು ಅದನ್ನ ಬಗ್ಗೆ ನಾನೇ ಸ್ವ ಇಚ್ಛೆಯಿಂದ ಕಲಿತೆ, ಏನಾಗಬಾರ್ದು ಅಂತ ಕಲಿಯುವ ಅಂತ ಒಂದು ಇಂಟ್ರೆಸ್ಟಿಂದ ಕಲಿತುಕೊಂಡೆ. ಇಷ್ಟರವರೆಗೆ ಏನಾಗಲಿಲ್ಲ, ಒಂದೆರಡು ಸಲ ಆಗಿದೆ.
ಅಲ್ಲ, ನಮಗೆ ಈಗ ದಿನಂಪ್ರತಿ ಕಾಣ್ತಾ ಉಂಟು ಮಾಧವಣ್ಣ ಅಲ್ಲಿ ಹಾವು ಹಿಡಿದಂತೆ, ಕೆಂಜಳದಲ್ಲಿ ಹಿಡಿದಂತೆ, ಸುಬ್ರಹ್ಮಣ್ಯದಲ್ಲಿ ಹಿಡಿದಂತೆ, ಹಾಗೆ ಹಾಗೆ ಒಂದು
ಹೌದು ಹೌದು. ಅಂತೇಳಿದರೆ ಈಗ ಕ್ರಾಸಿಂಗ್ ಟೈಮು, ಹಾಂ, ಕಾಳಿಂಗ ಸರ್ಪ ಕ್ರಾಸಿಂಗ್ ಟೈಮ್. ಹಾಗೆ ಎಲ್ಲ ಆಚೆ ಈಚೆ ಓಡಾಡೋದು ಜಾಸ್ತಿ. ಈಗ ಒಂದು ಗಂಡು ಹೆಣ್ಣು ನೋಡ್ಕೊಂಡು ಹೋಗುದು, ಹೆಣ್ಣು ಗಂಡು ನೋಡ್ಕೊಂಡು ಹೋಗುದು, ಈ ಟೈಮ್ ಇವಾಗ. ಹಾಗೆ ಇವತ್ತು ಆದಿ ಸುಬ್ರಹ್ಮಣ್ಯ ಬಳಿ ಜಾನಪ್ಪ ಅಂತ ಹೇಳುವ ಅವರ ತೋಟದಲ್ಲಿ ಬಲೆಯಲ್ಲಿ ಬಿದ್ದಿತ್ತು,
ಈಗ ಇವತ್ತು ಎಲ್ಲಿ ರಕ್ಷಣೆ ಮಾಡಿದ್ದೀರಿ ಈಗ? ಎಲ್ಲರೂ ಬಲೆಯಿಂದ ಈಗ ಅದನ್ನು ಬಿಡಿಸದಿದ್ರೆ ಏನಾಗ್ತಿತ್ತು?
ಸಾಯ್ತಿತ್ತು. ಅದಂತೇಳಿ ತುಂಬ ಇದು ಟೈಟಾಗಿತ್ತಲ್ಲ, ಟೈಟಾಗಿ ಮತ್ತೆ ಅಲ್ಲಿ ಹೊಣ್ಕಿ ಹೊಣ್ಕಿ ಸಾಯ್ತದೆ ಮತ್ತೆ.
ಈಗ ಅದನ್ನು ಇಲ್ಲಿಗೆ ಬಿಡ್ತೀರಿ?
ಅದನ್ನು ಇಲ್ಲೇ ಅವರು ಅಂತೇಳಿದರೆ ಇಲ್ಲೇ ಬಿಡಿ ಅಂತ ಹೇಳಿದರು, ಇಲ್ಲೇ ಬಿಟ್ಟೆ, ರಕ್ಷಣೆ ಮಾಡಿದ್ದಷ್ಟೇ ಅದನ್ನು.